ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel.
hi friends, ಎಲ್ಲರಿಗೂ ನಮಸ್ಕಾರ.
ನೋಡಿ, ನಮ್ಮ ಅಜ್ಜಿನೇ ಹೇಳ್ತಾ ಐತೆ. ಗಾಯ್ಸ್, ನಿಮಗೆ ಹಿಂದಿನ ಬ್ಲಾಗಲ್ಲೇ ಗೊತ್ತು ನಾವು ಮನೆ ಖಾಲಿ ಮಾಡ್ತೀವಿ ಅಂತ.
ನಿಂತ್ಕಳೆ.
ಸೊ ನಾನು ಹೇಳಿದ್ದೆ. ಸೊ ಇವತ್ತಿನ ವ್ಲಾಗಲ್ಲಿ
ಕೇಳ ನೀನು.
ಏನೇನಿರುತ್ತೆ ಅಂದರೆ, ಇವತ್ತು ನಾವು ನಮ್ಮ ಮನೆ ಹಾಲು ಉಗ್ಸೋದನ್ನ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನು ಏನೇನೋ ಅಂದ್ಕೊಂಡೆ, ಬಟ್ ನಾನು ಅಂದ್ಕೊಂಡಂಗಾಗಿಲ್ಲ. ತುಂಬಾ ಸಿಂಪಲಾಗಿ ಹಾಲು ಉಗ್ಸಿದ್ದಾಗಿದೆ.
ಅಂಜು ಅಂಜು ಅಪ್ಪಿ, ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಚೀಚಿ ಹದಿಯಾ.
ಹಾಂ, ಯಾಕಜ್ಜಿ? ಗಾಯ್ಸ್, ನಾನು ಈ ಥರ ಮಾತಾಡೋದಕ್ಕೆ ನಮ್ಮ ಅಜ್ಜಿ ನನಗೆ ಹುಚ್ಚಿ ಅಂತಾರೆ, ನಿಲ್ಲಿಸು ಅಂತಾರೆ.
ಜಾಸ್ತಿ ಮಾತಾಡಕ್ ಹೋಗ್ಬೇಡ, ನಿಲ್ಸೆ. ಅಭಿ, ಜಾಸ್ತಿ ಮಾತಾಡ್ಬೇಡ.
ಸೊ ನಾವು ಶಿಫ್ಟ್ ಮಾಡ್ತಾಯಿದ್ದೀವಿ ಇವತ್ತು ಮನೆ. ಸೊ ಬೆಳಗ್ಗೆನೇ 7 ಗಂಟೆಗೆ ಎದ್ದು ಬಾ, ಬೆಳಗ್ಗೆನೇ 7 ಗಂಟೆಗೆ ನಮ್ಮ ಅಜ್ಜಿ ಬೈತಾ ಇತ್ತು.
ಶಿಫ್ಟ್ ಮಾಡ್ತಾವ. ಸೋನುವ, ಸೋನು
ಸೊ ಅದಕ್ಕೆ ನಗ್ತಾ ಇದ್ದೆ ನಾನು.
ಶಿಫ್ಟ್ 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 ಮಾಡ್ತಿದ್ದಾಳೆ ಶಿಫ್ಟು.
ಬೆಳಗ್ಗೆನೇ ಎದ್ದು ಸೊ ಶಿಫ್ಟ್ ಮಾಡ್ತಾಯಿದ್ವಿ.
ಬೆಳಗ್ಗೆನೆ ಎದ್ದು ಮುಖ್ಯದ ಕೆಲಸ
ಸುಮ್ಕಿರಜ್ಜಿ.
ಹೇಳು.
ನೋಡಿ, ನಮ್ಮ ಅಜ್ಜಿ ಹೇಳ್ತೈತೆ ಬೆಳಗ್ಗೆಯಿಂದ ಕೆಲಸ ಅಂತ. ಸೊ ಗಾಯ್ಸ್, ಇವತ್ತಿನ ಬ್ಲಾಗ್ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ನಮ್ಮ ಮನೆಗೆ ಕೆಲವೊಂದು ಐಟಮ್ಸ್ ಬೇಕಿತ್ತು, ಅದನ್ನೆಲ್ಲ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದೆ. ಬಂದು ಬೆಳಗ್ಗೆನೇ ಬಂದು ಹಾಲುಕ್ಸಿದಾಯಿತು. ನೋಡಿ, ಇಲ್ಲಿ ರೆಡಿ ಮಾಡಿದ್ದೀನಿ. ಇದು ನಾವೇ ಬಂದಿರೋಂತಹ ಹೊಸ ಮನೆ. ನಾನು ಆಲ್ರೆಡಿ ದೇವ್ರ ಫೋಟೋ ಎಲ್ಲ ಒರೆಸಿ ನೀಟಾಗಿ ದೇವ್ರ ಸಾಮಾನೆಲ್ಲ ನಾನು ಅಲ್ಲಿಂದನೇ ತೊಳ್ಕೊಂಡು ಬಂದಿದ್ದೆ. ಸೊ ನೀಟಾಗಿ ಎಲ್ಲ ಒರೆಸಿ ಎಲ್ಲ ಜೋಡಿಸಿದ್ದೀನಿ. ನಾನು ಇನ್ನೂ ದೀಪಕ್ಕೆ ಹಚ್ಚೋದೊಂದೇ ಬಾಕಿ. ಹಚ್ಚೋಕ್ಕಿಂತ ಫಸ್ಟ್ ಹಾಲು ಉಗ್ಸೋಣ ಅಂತ ಅಂದ್ಕೊಂಡು ಈಗ ಹಾಲು ಉಗ್ಸ್ಬೇಕು. ಬನ್ನಿ, ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ನಮ್ಮನೆ ಅಜ್ಜಿ ಅರ್ಶಿನ ಕುಂಕುಮ ಹೊಸ್ಲಿಗೆ ರಂಗೋಲಿ ಎಲ್ಲ ಬಿಡಿಸ್ತಾ ಇದೆ, ತೋರಿಸ್ತಿದ್ದೀನಿ. ಅಲ್ಲಿ ನೋಡಿ, ನಮ್ಮ ಬೇಬಿ, ನಮ್ಮ ಅಜ್ಜಿಗೆ ಇಷ್ಟ ಇಲ್ಲ ವಿಡಿಯೋ ಮಾಡೋದು, ಬೈತಾ ಇತ್ತು. ಗಾಯ್ಸ್, ನಿಮಗೆ ಸ್ಟಾರ್ಟಿಂಗಲ್ಲಿ ಶಿಫ್ಟ್ ಮಾಡೋದು ತೋರಿಸ್ದೆ. ಅದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಥಿಂಗ್ಸ್ ಬೇಕಿತ್ತು ಅದು. ನೆಕ್ಸ್ಟ್ ಈಗ ನಾವು ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ, ತುಂಬಾ ಕೆಲಸ ಇತ್ತು ಅವತ್ತು. ಆಮೇಲೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಿ, ಗ್ಯಾಸ್ ಎಲ್ಲ ಒರೆಸಿ ನೀಟಾಗಿ ಗ್ಯಾಸಿಗೆ ರಂಗೋಲಿ ಸಿಗಲಿಲ್ಲ. ಸೊ ಅದಕ್ಕೆ ನಮ್ಮ ಅಜ್ಜಿ ಬಲ್ಪ ಏನಜ್ಜಿ ಅದು ಹೆಸರು?
ಸೀಮೆ ಸುಣ್ಣ.
ಸೀಮೆ ಸುಣ್ಣ ಬಳಪ, ಅದನ್ನು ಅದರಲ್ಲಿ ರಂಗೋಲಿ ಬಿಡಿಸಿ ಗ್ಯಾಸ್ ಮೇಲೆ ಸ್ವಲ್ಪ ಡಿಸೈನ್ ಮಾಡಿ ಅರ್ಶಿನ ಕುಂಕುಮ ಹಚ್ಚಿ ಹೂವು ಹಚ್ಚಿ ಇವತ್ತು ಹಾಲುಕ್ಸ್ತಾ ಇದ್ದೀವಿ. ಸೊ ನೀವೆಲ್ಲ ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ಅಂದ್ಕೊತೀನಿ ಗಾಯ್ಸ್. ಅದು ನೀರೆಲ್ಲ ಇತ್ತಲ್ಲ, ಅಂದರೆ ಗ್ಯಾಸ್ ನೀಟಾಗೆಲ್ಲ ಒರೆಸಿದ್ದಲ್ಲ, ಅದ್ರಲ್ಲಿ ನೀರು ಬಿದ್ದಿತ್ತು. ಸೊ ಹಾಗಾಗಿ ನೀಟಾಗಿ ಹಚ್ಚಲಿಲ್ಲ. ಸೊ ಈಗ ಇನ್ನೊಂದ್ಸಲ ನಾನು ಪಾತ್ರೆ ಇಟ್ಟು ನೀಟಾಗಿ ಹಚ್ಚಿದ್ದಾಯಿತು. ಈಗ ಚೆನ್ನಾಗಿ ಆಗ್ತಾಯಿದೆ. ತುಂಬಾ ಕೆಲಸ ಇತ್ತು ಗಾಯ್ಸ್, ಸಖತ್ ಅಂದರೆ ಸಖತ್ ತುಂಬ ಸುಸ್ತಾಗ್ತಿದೆ. ಸೊ ಇವತ್ತು ನಾನು ಇದನ್ನು ಎಡಿಟ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನು ಮುಂದಿನ ದಿನದಲ್ಲಿ ನಾನು ವೀಡಿಯೋಸ್ ನೋಡ್ತಾ ಇರಿ, ನಿಲ್ಲಿಸ್ಬೇಡಿ. ನಾನಿವಾಗ ಹಾಲು ಉಕ್ಸೋಣ ಅಂತ ಪಾತ್ರೆಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎಲ್ಲ ಮಾಡಿದ್ದಾಯಿತು. ನೆಕ್ಸ್ಟ್ ನೋಡಿ ಬರ್ತಾ ಇದೆ ಹಾಲು. ನೀಟಾಗಿ ಉಕ್ಕಬೇಕು ನಾಲ್ಕು ಕಡೆಯೂ ಅಂತ ನಮ್ಮ ಅಜ್ಜಿ ಹೇಳಿದ್ರು. ಸೊ ಅದಕ್ಕಿಂತ ಮುಂಚೆ ಸ್ವಲ್ಪ ಸಕ್ಕರೆ ಹಾಕಿದೆ, ಬಟ್ 3 ಸತಿ ಉಕ್ಕಬೇಕಲ್ಲ, ಸೊ ಹಾಗಾಗಿ ನಾನು ಇನ್ನೊಂದು ಸತಿ ನೋಡಿ, ಇನ್ನೊಂದು ಸತಿ ಉಕ್ಕಿದ ತಕ್ಷಣ ಆಫ್ ಮಾಡಿದೆ, ಬಟ್ ಅದೇ ಆಫ್ ಆಗಿಬಿಡ್ತು. ನೆಕ್ಸ್ಟ್ ಇನ್ನೊಂದು ಸತಿ ನಾನು ಹಚ್ಚಿ ಮತ್ತೊಂದು ಸತಿ ಉಕ್ಕಿಸ್ದೆ. ಏಕೆಂದರೆ ಫುಲ್ಲು ಸುತ್ತ ಉಕ್ಕೋಗ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅಜ್ಜಿ ಅಂದರು. ಸೊ ಹಾಗಾಗಿ ನೋಡಿ ಇಷ್ಟು ಚೆಲ್ಲಿದೆ. ಇನ್ನೊಂದು ಸತಿ ಹಚ್ಚಿ ನೀಟಾಗಿ ಸುತ್ತಲೂ ಹೋಗಂಗೆ. ಆಮೇಲೆ ಇನ್ನೊಂದು ಏನು ಟಿಪ್ ಅಂದರೆ, ಅರ್ಧ ಲೀಟ್ರ್ ಹಾಲಿಗೆ ಯಾರು ಇಷ್ಟು ದೊಡ್ಡ ಪಾತ್ರೆ ಇಡಬೇಡಿ, ಸಣ್ಣ ಪಾತ್ರೆ ಇಡಿ, ಆಗ ನೀಟಾಗಿ ಹಾಲು ಉಕ್ಕುತ್ತೆ. ನಾನು ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಟಿರೋದ್ರಿಂದ ಇದು ಹೊಸ್ದಾಗಿ ತೊಗೊಂಡಿದ್ದ ಪಾತ್ರೆ ಹಾಲು ಉಕ್ಕಿಸ್ಬೇಕು ಅಂತಲೇ. ಸೊ ಉಕ್ಕೋ ಇಷ್ಟೊಂದು ದೊಡ್ಡದಾಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ, ಜಾಸ್ತಿ ಉಕ್ಕಲ್ಲ, ಬಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ಉಕ್ತು, ಖುಷಿ ಆಯಿತು, ಮನ್ಸಿಗೆ ನೆಮ್ಮದಿ ಆಯಿತು. ಸೊ ಇವಾಗ ದೇವ್ರಿಗೆ ಅದೇ ಹಾಲಲ್ಲಿ ಏನಾದರೂ ಎಡೆ ಮಾಡೋಣ ಅಂದ್ಕೊಂಡು ನಾನಿವತ್ತು ಹಾಲು ಖೀರು ಮಾಡ್ತಾಯಿದ್ದೀನಿ. ಅಂದರೆ ಹಾಲಿಂದು ಪಾಯಸ ಯಾವ ರೀತಿ ಮಾಡೋದು ಅಂತ ಸಿಂಪಲಾಗಿ ಹೇಳ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ ಗಾಯ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಗಾಯ್ಸ್ ನೋಡಿ ಈ ಕಡೆ ನೀಟಾಗಿ ಹಾಲು ಉಕ್ಕಿದೆ, ಖುಷಿ ಆಯಿತು. ಈಗ ಆ ಕಡೆ ಸೈಡು ನಾನು ಶಾವಿಗೆನ ನೀಟಾಗಿ, ನೀವು ತುಪ್ಪನಾದರೂ ಹಾಕೊಂಡು ಹುರ್ಕೋಬೋದು, ಎಣ್ಣೆನಾದರೂ ಹಾಕೊಂಡು ಹುರ್ಕೋಬೋದು, ಹಾಗೇನಾದರೂ ಹುರ್ಕೋಬೋದು. ನಾನು ಇವತ್ತು ಹಾಗೆ ಹುರ್ಕೋತಾ ಇದ್ದೀನಿ, ಏಕೆಂದರೆ ಇನ್ನೂ ಸಡನ್ನಾಗಿ ಏನೂ ತಂದಿರಲಿಲ್ವಲ್ಲ ಎಲ್ಲ. ಇಲ್ಲಿ ನೋಡಿ ಸಕ್ಕರೆ ಅರ್ಧ ಕೆಜಿ ತಂದಿದ್ದೆ. ಹಾಲು ಉಕ್ಸಿದ್ದೀನಲ್ಲ, ಆ ಹಾಲಿಗೆ ಸಕ್ಕರೆ ಹಾಕ್ತಾಯಿದ್ದೀನಿ. ತುಂಬಾ ಸಿಂಪಲ್ಲು ಹಾಲು ಪಾಯಸ ಮಾಡೋದು. ನಾನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ರೀತಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಗಟ್ಟಿ ಆಗಲ್ಲ ಗೈಸ್. ನೀವು 2 ದಿವಸ ಇಟ್ಕೊಂಡು ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಂತ ನೋಡಿ, ನಾನು ಹಂಗೆ ರ್ಯಾಂಡಮಾಗಿ ಹಾಕೋತೀನಿ. ನೋಡಿ ಇಲ್ಲಿ ನಾನು ಹುರ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಸ್ವಲ್ಪ ನೀರು ಹಾಕಿ ಆ ನೀರು ಚೆಲ್ತೀನಿ ನಾನು. ಅದೇ ನೀರಲ್ಲಿ ಏನಾದರೂ ನಾವು ಪಾಯಸ ಮಾಡಿದ್ರೆ ಆವಾಗಲೇ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ಆ ನೀರು ಚೆಲ್ಲಬೇಕು ಗಾಯ್ಸ್. ನೀಟಾಗಿ ಹುರ್ಕೊಂಡಿದ್ದಾದಮೇಲೆ ಒಂದು ಚೊಂಬು, ಒಂದೂವರೆ ಚೊಂಬಷ್ಟು ನೀರು ಹಾಕಿ ಅದು ಮುಳುಗೋಷ್ಟು ಚೆನ್ನಾಗಿ ಕುದಿಬೇಕದು. ಕುದ್ದಿದ ತಕ್ಷಣ ಯಾವುದಾದ್ರೂ ಒಂದು ತಗೊಂಡು ನಾವು ಹೆಂಗೆ ಅನ್ನ ಬೆಂದಿದೆಯೋ ಇಲ್ಲೋ ಅಂತ ನೋಡ್ತೀವೋ ಆ ರೀತಿ ಒಂದು ತಗೊಂಡು ನೋಡಿ, ಬೆಂದಿದ್ದರೆ ನೀಟಾಗಿ ಆಗಿದೆ ಅಂತ, ಬೆಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಪರವಾಗಿಲ್ಲ, ನೀಟಾಗಿ ಕುದಿಸಿ. ನಾನಿಲ್ಲಿ ನೀಟಾಗಿ ಕುದಿಸ್ತಾ ಇದ್ದೀನಿ.
ಪೂಜೆ ಮಾಡೋಕ್ಕಿಂತ ಫಸ್ಟ್ ದೇವ್ರಿಗೆ ಏನಾದರೂ ನೈವೇದ್ಯ ಮಾಡಿ ಪೂಜೆ ಮಾಡೋಣ ಅಂತ. ಸೊ ಬನ್ನಿ, ತೋರಿಸಿದ್ದೀನಿ ಆಲ್ರೆಡಿ ಒಂದು ಸತಿ, ಇನ್ನೊಂದು ಸತಿ ತೋರಿಸ್ತೀನಿ ನೋಡಿ. ಎಲ್ಲ ನೀಟಾಗಿ ರೆಡಿ ಮಾಡಿದ್ದೀನಿ. ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡಿದ್ದೀನಿ. ದೀಪಕ್ಕೆ ಹಚ್ಬೇಕಷ್ಟೇ, ನೈವೇದ್ಯ ಇಟ್ಬಿಟ್ಟು ದೀಪಕ್ಕೆ ಹಚ್ಚೋದಷ್ಟೇ. ನೋಡಿ, ಇಲ್ಲಿ ಲಕ್ಷ್ಮಿಗೆಲ್ಲ ಅಲಂಕಾರ ಮಾಡಿದ್ದೀನಿ. ಕಲ್ಸಿದ ಮೇಲೆ ಇಡೋಕ್ಕಾಗಲ್ಲ, ಅದು ಬಿದ್ದು ಬಿಡುತ್ತೆ. ಸೊ ಆಗ ಕೆಳಗಡೆನೇ ಇಟ್ಟಿದ್ದೀನಿ ಗೈಸ್. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಬೆಂದಿರ್ಬೇಕಾದ್ರೆ ನೋಡಿ, ಈ ಥರ ಬಂದಮೇಲೆ, ಬೆಂದಿದ್ದಾದಮೇಲೆ ನೀವು ನಾನು ಆಗಲೇ ಹಾಲು ಸಕ್ಕರೆ ಹಾಕಿದ್ನಲ್ಲ, ಅದಕ್ಕೊಂದು ಸ್ವಲ್ಪ ಹಾಕಿ, ಅದಕ್ಕೊಂದು ಸ್ವಲ್ಪ ಹಾಕಿ ಕುದಿಸಿದ್ರೆ ಅದೇ ಹಾಲು ಖೀರು. ಹಾಲು, ಸಕ್ಕರೆ, ಶಾವಿಗೆ ಅಷ್ಟೇ ಗೈಸ್ ಬೇಕಾಗಿರೋದು. ತುಂಬಾ ಸಿಂಪಲ್. ತುಂಬ ನೀವು ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದರೆ ಅಥವಾ ಏನಾದರೂ ದೇವ್ರಿಗೆ ನೈವೇದ್ಯ ಮಾಡ್ತೀವಿ ಅನ್ನೋರು ಈ ರೀತಿ ಟ್ರೈ ಮಾಡಿ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ತುಂಬಾ ಟೇಸ್ಟಿಯಾಗಿ ಕೂಡ ಆಗುತ್ತೆ ಆ್ಯಂಡ್ ತುಂಬ ಬೇಗ ಕೂಡ ಆಗುತ್ತೆ ಅಂತ ಹೇಳ್ತೀನಿ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ನಂಗಿದು ಸಖತ್ ಇಷ್ಟ. ನೋಡಿ ಯಾವ ರೀತಿ ಆಯಿತು ಗೊತ್ತಾಯ್ತಾ? ಗಟ್ಟಿನೇ ಆಗಲ್ಲ ಗೈಸ್. ಕೆಲವೊಂದು ಪಾಯಸ ಗಟ್ಟಿ ಆಗಿಬಿಡುತ್ತೆ, ಇದು ಗಟ್ಟಿನೇ ಆಗಲ್ಲ. ಒಂದೆರಡು ಕುದಿ ಕುದಿಸಿ ಆಫ್ ಮಾಡಿದ್ರೆ ಮುಗೀತು. ತುಂಬಾ ಸಿಂಪಲ್. ಬನ್ನಿ ಇವಾಗ ಇವತ್ತು ಈಗ ಇದನ್ನೆಲ್ಲ ಇಟ್ಬಿಟ್ಟು ನೀಟಾಗಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಅಲ್ಲಿಂದನೇ ನನಗೆ ಬ್ಲೆಸ್ಸಿಂಗ್ಸ್ ಮಾಡ್ತೀರ ಅಂತ ನಂಗೆ ಗೊತ್ತು. ಬ್ಲೆಸ್ಸಿಂಗ್ಸ್ ಮಾಡಿ. ಆ್ಯಂಡ್ ಲಾಸ್ಟ್ ಫ್ರೈಡೇ ನಾನು ಅಂದ್ಕೊಂಡಿರೋ ಫ್ರೈಡೇ ನಾನು ಲೈವಿಗೆ ಬರೋಕ್ಕೆ ಆಗಲಿಲ್ಲ. I am sorry, ನೀವು ವೇಟ್ ಮಾಡ್ತಿರ್ತೀರ ಅಂತ ನನಗೆ ಗೊತ್ತು. ನೋಡಿ ಈಗ ಇಲ್ಲಿ ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಕುದಿಸ್ರಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಾನು ಇನ್ನೂ ಚೆನ್ನಾಗಿ
ಅಂಜು ತಕೋ ಪಡ್ತಾನೆ ಪಾಠ.
ನಾನು ಪಾಠ ಮಾಡ್ತಿದ್ದೀನಿ ಅಂತ ನಮ್ಮ ಅಜ್ಜಿ ಬೈತಾ ಇದೆ ಗೈಸ್.
ಬಂದ್ರೆ ಬೈತಾರಮ್ಮ ಮಕ್ಕಳು.
ನಾನಿನ್ನೂ ಸ್ವಲ್ಪ ನಂಗೆ ಹುಷಾರಿಲ್ಲ ಫ್ರೆಂಡ್ಸ್. ನಾನಿನ್ನೂ ಹೆಂಗೆಂಗೆ ಅಂದ್ಕೊಂಡಿದ್ದೆ, ಬಟ್ ತುಂಬಾ ಸಿಂಪಲ್ ಆಯಿತು.
ತಲೆಯಲ್ಲೆಲ್ಲ ಬಿದ್ದೋಗ್ಬಿಟ್ಟಪ್ಪ.
ಆ್ಯಂಡ್ ತುಂಬಾ ಗಡಿಬಿಡಿ, ಬೇಗ ಅಂದರೆ ಬೇಗನೆ ಮಾಡಿರೋದಿದು. ಬೆಳಗ್ಗೆ I think 6 ಗಂಟೆ ಆಗಿತ್ತು ಆಗಲೇ ಮಾಡಿರೋದಿದು. ಈ ಫಸ್ಟು ಇದೆಲ್ಲ ಉಗ್ಸಾದ್ಮೇಲೆ ನಾವು ಶಿಫ್ಟಿಂಗಿಂದ ತೋರಿಸಿದ್ದು ನಾನು.
ಸೋನು ಮಕ್ಕಂದೋಯ್ತು.
ಬಟ್ ನಾನು ಈ ವಿಡಿಯೋ ಆದಮೇಲೆ ಶಿಫ್ಟಿಂಗಿಂದ ಹಾಕ್ಬೇಕಿತ್ತು, ಬಟ್ ನಾನು ಅದು ತೋರಿಸಿದ್ಮೇಲೆ ಇದು ತೋರಿಸಿದ್ದೀನಿ.
ಸೋನು.
ಯಾಕೆಂದರೆ ಅದು ಚಿಕ್ಕ ಚಿಕ್ಕ ಕ್ಯಾಪ್ಚರ್ ಇತ್ತಲ್ಲ, ಸೊ ಹಾಗಾಗಿ ಬೇಗ ಮಾಡಬೇಕಿತ್ತಲ್ಲ. ಸೊ ಹಾಗಾಗಿ ನಾನು ನನಗೆ ತೋರಿಸ್ಕೊಂಡೆಲ್ಲ ವೀಡಿಯೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ, ತುಂಬಾ ಟೈಮ್ ಆಗಿತ್ತು. ಬೇಗ ಚೆನ್ನಾಗಿರೋ ಟೈಮಲ್ಲಿ ಮಾಡಬೇಕು ಅಂದ್ಕೊಂಡು ತುಂಬ ಗಲಿಬಿಲಿ ಆಗ್ತಿತ್ತು. ಸೊ ಫೈನಲಿ ಪಾಯಸ ಆದಮೇಲೆ ದೇವ್ರಿಗೆ ದೀಪ ಹಚ್ಚಾಯಿತು. ದೇವ್ರಿಗೆ ದೀಪ ಹಚ್ಚಿ ನೈವೇದ್ಯಕ್ಕೆ ನಾನು ನೋಡಿ ಇಲ್ಲಿ ರೀಸೆಂಟಾಗಿ ನಾವು ಒಂದು ಮ್ಯಾರೇಜ್ಗೆ ಹೋಗಿದ್ವಿ. ಆ ಮ್ಯಾರೇಜಲ್ಲಿ ಕೊಟ್ಟಿರುವಂಥ ಬಾಕ್ಸ್ ಇದು.
ಅದನ್ನು ಎಂಜಲ್ ಮಾಡಿರಲಿಲ್ವಲ್ಲ, ಸೊ ಅದಕ್ಕೆ ದೇವರಿಗೆ ಅದನ್ನು ನೈವೇದ್ಯಕ್ಕೆ ಇಡೋಣ ಅಂತ ಅಂದ್ಕೊಂಡು ಇಟ್ಟಿದ್ದು. ಗಾಯ್ಸ್, ನನ್ನ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಮ್ಮ ಮನೆ ಹೋಮ್ ಟೂರ್ ಬೇಕಂದರೆ ಕಮೆಂಟ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಯಾವ ರೀತಿ ಶಿಫ್ಟಿಂಗ್ ಮಾಡ್ತೀವಿ ಅದನ್ನೆಲ್ಲ ತೋರಿಸ್ತೀನಿ. ತುಂಬಾ ಸಿಂಪಲಾಗಿರಂದರೆ ತುಂಬಾ ಸಿಂಪಲಾಗಿರೋ ಮನೆಗೆ ಬಂದಿದ್ದೀವಿ ನಾವು. ಆ್ಯಂಡ್ ನಾವು ಏನೇನು ವಿ ಮಾರ್ಟ್ಗೆ ಹೋಗಿದ್ವಿ, ನಾನು ಆಗಲೇ ಹೇಳಿದ್ನಲ್ಲ ವಿ ಮಾರ್ಟ್ಗೆ ಹೋಗಿ ಮನೆಗೆ ಬೇಕಾಗಿರೋ ಥಿಂಗ್ಸ್ ಬೇಕು ಅಂತ. ಹಾಲುಕ್ಸ್ ಎಲ್ಲ ಆದಮೇಲೆ ನಾವು ವಿ ಮಾರ್ಟ್ಗೆ ಹೋಗಿದ್ವಿ. ಏನೇನು ಬೇಕಂತ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಂಬಂದ್ವಿ. ನೋಡ್ತಾ ಇರ್ಬೋದು, ಪಲಾವ್ ಎಲೆ, ಪಾನ್ಸ್ ಪೌಡರು, ಇದು ಹೀಗೆ ತುಂಬ ಸೆಕೆ ಆಗಿರೋದ್ರಿಂದ ಬಾಡಿಗೆ ಹಾಕ್ಕೊಳ್ಳೋಕ್ಕೆ ಇಷ್ಟ ಆಗುತ್ತೆ ನನಗೆ. ಚಕ್ಕೆ, ಆಮೇಲೆ ಇದು ದಾಲು, ಪಾಪುಗೆ ಬಿಸ್ಕೆಟು, ಸಾಸಿವೆ, ಗರಂ ಮಸಾಲ, ಕೆಲವೊಂದಷ್ಟು ಐಟಮ್ಸ್ ಬೇಕಾಗುತ್ತೆ.
ಅಂಜು
ಒಣಮೆಣ್ಸಿನ್ಕಾಯಿ, ನಾನು ಹಸಿಮೆಣ್ಸಿನ್ಕಾಯಲ್ಲಿ ಏನೂ ಮಾಡಲ್ಲ, ಚಿತ್ರಾನ್ನ ಆಗಲಿ ಪುಳಿಯೋಗರೆ ಆಗಲಿ.
ಮಕ್ಕಳೇ ಯಾರ ಕಲ್ತಾರ ಪಾಠ ಏನ್ ಮಾಡ್ತಾನ ಮಕ್ಕ ಮರಕ್ಕೆ ಬೇಕಾದ್ರೆ.
ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ಹಸಿಮೆಣ್ಸಿನ್ಕಾಯಿ ತಿನ್ನಬಾರ್ದು, ಒಣಮೆಣ್ಸಿನ್ಕಾಯಿ ತಂದಿದ್ದೀನಿ. ಕಡಲೆಕಾಳು ಮತ್ತು ಮೆಂತ್ಯ ಬೇಕಾಗುತ್ತೆ ಅಂದ್ಕೊಂಡು ನೋಡಿಲ್ಲಿ my baby ಪಾಯಸ ತಿಂತಿದೆ. ಎಲ್ಲ ಆದಮೇಲೆ ಇದನ್ನ ತೋರಿಸ್ತಾ ಇರೋದು. ಅವಳಿಗೆ ಖುಷಿಯಾಗಿ ಅವಳೇ ಕೇಳಿ ಹಾಕಿಸ್ಕೊಂಡು ತಿಂತಾ ಇರೋದು, ನಮ್ಮ ಅಜ್ಜಿ ಹತ್ರ ಮಾತಾಡಿಕೊಂಡು. ಗಾಯ್ಸ್ ನೋಡಿ, ಇನ್ನು ಈ ಕಡೆ ಮತ್ತು ಕೋಸಿಂದು ಸಾಂಬಾರು ಮಾಡೋಣ ಅಂತ. ಕೋಸು ಮತ್ತು ಕೆಲವೊಂದಷ್ಟು ಐಟಮ್ಸ್ ಬೇಕಾಗುತ್ತಲ್ಲ, ಜಾಸ್ತಿ ತಂದಿಲ್ಲ, ತುಂಬಾ ಸಿಂಪಲಾಗಿ ಈಗ ಸದ್ಯಕ್ಕೆ ಏನೇನು ಬೇಕು, ರವೆ, ಆಮೇಲೆ ಅವಲಕ್ಕಿ, ಮೈದಾ ಹಸಿಟ್ಟು, ಕಡಲೆ ಹಸಿಟ್ಟು, ಈ ಥರ ಸಿಂಪಲಾಗಿ ಏನೇನು ಬೇಕು ಅಂಥದ್ದನ್ನ ನಾವು ತಕ್ಷಣಕ್ಕೆ ತೊಗೊಂಬಂದಿರೋ ಅಂಥದ್ದು. ನಿಮಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ ರಾತ್ರಿ ಊಟ ಅನ್ನ, ಸಾಂಬಾರು, ಪಲ್ಯ, ಪಾಯಸ ಆಗಿತ್ತು. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನೋಡಿ, ಇವತ್ತಿನ ರಾತ್ರಿ ಮೆನು ಇದಾಗಿದೆ: ಅನ್ನ, ಕೋಸಿಂದು ಬಸ್ಸಾರು, ಪಾಯಸ, ಕೋಸಿಂದು ಪಲ್ಯ. Bye, take care, love you. ಹೇಗಿತ್ತು ಅಂತ ಕಮೆಂಟ್ ಮಾಡಿ.